ಹುಟ್ಟಿ ಸತ್ತವ್ರಿಗೆ ಅಂತಿ ನಮ್ಮ ಶಿವ ಹೆಂಗ
ಹೆಂಗ ಸಾಲುವ್ಯಾನ ಸಾಲುವ್ಯಾನ ಸಾಲುವ್ಯಾನ.
ದುಳದಷ್ಟ ಕೂಲಿ ಕೊಡತಾನ ಕೂಲಿ ಕೊಡತಾನ.
ಕೂಲಿ ಕೊಡತಾನ ಗಿಯ ಗಿಯ ಗೇಯ.
ಐದು ತತ್ವ ನೋಡಿ ಏನ್ ಮಾಡ್ಯಾನ ಕವಿ ಇಲ್ಲಿ.
ಏನ್ ಮಾಡ್ಯಾನು?
ಹೌದು
ಪ್ರತಿ ಆಪ ತೇಜ ವಾಯು ಆಕಾಶ ಐದು ತತ್ವ ಈ ಭಗವಂತನ ತಯಾರು ಮಾಡ್ಯಾನ.
ಹೌದು,
ಹೌದೌದು, ಅವನಿಂದ ತಯಾರಾಗ್ಯಾವ
ಹಾ, ಐದು ತತ್ವದಿಂದ ಶರೀರ ನಿರ್ಮಾಣ ಆಗೈತಿ.
ಅವನಿಂದ ತಯಾರಾಗ್ಯಾವ. ಹೌದು
ಆಗೈತ್ಲ.
ಹೌದಲ್ಲೋ?
ಹೌದು,
ಮತ್ತೆ ಈಗಿದೇನು ಗಂಟು ಕರ್ಸಾಗತ್ತಿ?
ಈಕಿದೇನು ಕೂಡಿಲ್ಲ ಅಲ್ಲಿ.
ಇಲ್ಲೇನಿಲ್ಲ.
ಐದು ತತ್ವ ಅವನಿಂದ ತಯ್ಯಾರ ಗಾಳಿ ಗಪ್ಪ ಆಗಲಿ ನೋಡು.
ನೋಡೋಣ ನೋಡೋಣ ನೋಡೋಣ.
ಎಷ್ಟು ಹಣ ಕೊಟ್ಟ ತಂದಿರಿ ಕಿವಿ ಕಣ್ಣ ತಂದಿರಿ ಕಿವಿ ಕಣ್ಣ.
ಕಿವಿ ಕಣ್ಣಾಗಿಯ ಗಿಯ ಗೇಯ.
ಉತ್ತ ಸೂರ್ಯ ಪ್ರಕಾಶ ಆಳ ಮನುಷ್ಯ ತಿಳಿದೇನ ಸ್ವಾ.
ಏನ ಸ್ವಾಣ ಸ್ವಾಣ ನೋಡ ಸ್ವಾಣ.
ಗಂಡಿಗೆ ನಿಂದೆ ಆರಕಿ ಹೈವಾನ ಆರಕಿ ಹೈವಾನ.
ಹಯ್ಯವಾನ ಗಿಯ ಗಿಯ ಗೇಯ.
ಹೇ ತಾಯಿಗೆ ತಾಯಿ ಕೂಡ್ಯಾಳೇನ ತಂದಿಲ್ಲದ ಹಡದಾಳೇನ ತಾಯಿ.
ಏನಂದಿ?
ತಾಯಿಗೆ ತಾಯಿ ಕೂಡ್ಯಾಳೇನ, ತಂದೆ ಇಲ್ಲದ ಹಡದಾಳೇನ.
ಎಷ್ಟೋ ಮಂದಿ ಗಂಡಿದ್ದವ್ರ ಹಡ್ದಿಲ್ಲ, ಮಂದಿ ತಾಯಿ ತಾಯಿ ಕೂಡ್ಕೆ ಸ್ಥಾನ ಇಲ್ಲಾರ್ದಾರ ಕೇಳಕತ್ತಿಲ್ಲ.
ಹಾ ಹಾ
ಇವ್ರು ಇವ್ರು ಕೂಡಿದ್ರೆ ಏನಾರ ಹಡ್ತಾರನ?
ಹೌದು, ನಾ ನಿನ್ ಕೆ ಕವಿ ಇಟ್ಟಾನ ಹಿಂಗ.
ಕವಿ ಇಟ್ಟಾನಂತೀರಿ.
ಬರೇ ನಿಮ್ಮಾರ್ ನಿಮ್ಮಾರ್ ಚಪಾತಿ ಚಪಾತಿ ಕೂಡಿ ಏನಾರು ಕೆಲಸ ಮಾಡ್ರಿ ಅಂತ ಕೇಳ್ತಾನ.
ನನಗೂ ಕವಿನೂ ಕೊಟ್ಟಾನ, ನಾ ಏನು ಸೈಡ್ ಬಳಸಾಕತ್ತಿಲ್ಲ, ಕವಿನೂ ಕೊಟ್ಟಾನ.
ಹಾ ಹಾ ಹೌದು.
ಎಷ್ಟೋ ಮಂದಿ ಗಂಡ ಇಲ್ದ ಇದ್ದವ್ರ ಕಾಯಂ ಅವ್ರು ಕೂಡ ಮಕ್ಕೊಂಡು ಅವ್ರು ಟೈಕ್ ಬಡ್ಕೊಂಡು ಕರ್ಕೊಂಡ್ ಕುಂತಾವ್ರ.
ಹಾ ಹಾ ಹೌದು.
ಇವ್ರ ಅವಾರ ಎಷ್ಟೋ ಮಂದಿ ಹಡ್ದಿಲ್ಲ.
ಹಾ ಹಾ
ಮತ್ತು ನೀ ತಾಯಿ ತಾಯಿ ಕೂಡಿ ಹಡ್ದಿನಂತ ನೀ ಕೇಳಕತ್ತಿಲ್ಲ.
ಹೌದು ಹೌದು.
ಹ್ಞೂ ಹ್ಞೂ ಮತ್ತು ಅಂಥವ್ರು ಕೂಡಿದ್ರೆ ಇನ್ನೂ ಕೆಲಸ ಆಗಿಲ್ಲ.
ಹಾ ಹಾ
ಇವ್ರು ಹೆಣ್ಣು ಮಕ್ಳು ಕೂಡಿ ಯಾವಾಗ ಹೊಡ್ತಾರ?
ನೋಡೋಣ, ಹಾಡ್ತಾರ ನೋಡೋಣ.
ಎಲ್ಲಿ ಇವತ್ತು ಹೊತ್ತು ಮುಂಡ್ರಾಗ ನೋಡಲ್ಲ.
ಹಾ ಹಾ ತಾಯಿ ತಾಯಿ ಕೂಡ್ಯಾಳೇನ ತಂದಿಲ್ಲದ ಹಡದಾಳೇನ. ಹಾ ಗಾಳಿ ಮಾರಿಗೆ ನಿಂತ ಹುಡುಗಿ ಆದಿ ಗರ್ಭಿಣ.
ಆದಿ ಗರ್ಭಿಣ
ಹೆಣ್ಣಿಗೆ ಹುಟ್ಟಿದಾಕಿ ಹೆಣ್ಣ ಮಗಳ ನಿನಗೇನ ಕೂನ. ದಾರಿ ನೋಡಿ ಬಳದೆನ ಅಂಬ ಬಾಯಿ ಮಗ ಮರ್ದಾನ.
ಮಗ ಮರ್ದಾಣ.
ತನ್ನ ಬಿಟ್ಟ ದೇವರ ಇಲ್ಲ ಮಣ್ಣ ಬಿಟ್ಟ ಮಡಕಿ ಇಲ್ಲ ನೀನೇನಿಲ್ಲ ತಿಳಿಲ್ಲ ಹುಡುಗಿ ಯಾರ ಇರ್ತಾನ.
ಹಾಗೆ ಆಗ
ಹೇ ಆಕಾರ ನಿರಾಕಾರಕ ಎಂದು ಹೋಗಿ ಬರುವ ಕೆಲಸಿಲ್ಲ ನಂದು. ಹಾ ಸ್ವಯಂ ಸುದ್ದಿ ಸದೋ ಸಾಕ್ಷಿ ಅಂತಾರ ನನಗ. ನಿನ್ನ ಹೇಸಿ ಪಿಂಡ ಹಿಗ್ಗಿ ಕುಗ್ಗಿ ಹೋಗುದು ಮಣ್ಣಾಗ, ಬಡತನ ಶಿರಿತನ ಎಂಬುದು ಭೂತ ದೈವದ ಸಂಸಾರ ಇದ್ದಂಗ. ನಂದು ನಾನು ಅಳದ ಮ್ಯಾಲೆ ನಿಂದು ನಿಂದೆನ ಉಳಿತಿ ಮತ್ತ ಅರ್ವೆ ಗುರು ಆತ್ಮಲಿಂಗ ತಾನೇ ತನ್ನೊಳಗ.
ಆಗಿ ಆಗ ಆಗಿ ಆಗ
ಹೌದು ಅರ್ವೆ ಗುರು ಆತ್ಮಲಿಂಗ ತಾನೇ ತನ್ನೊಳಗ.
ಆಗಿ ಆಗ ಆಗಿ ಆಗ
ಹೇ ಭೂತ ಕಾಯಕ ಬಂದು ಬಳಗ ಕಾಯ ಜೀವದಕ್ಕಿಂತ ತೆಳಗ.
ನೋಡ ಹೆಂಗಿಟ್ಟಾನ.
ಕವಿ ಭೂತ ಕಾಯಕ ಬಂದು ಬಳಗ ಈ ಶರೀರ ಎಂಬುವ ಕಾಯಿ ಜೀವದಕ್ಕಿಂತ ತೆಳಗಂದಾನ.
ಹೌದು. ಹಾ, ಹೌದಲ್ಲ,
ಹೌದೌದು, ತಳಗ ನಾನು
ಹಾ ಹಾ ಹಾಗ ಶಾಂತಿ ಮುಗೀತಿ
ಅದ ಜೀವ ಇರ್ಲಿಲ್ಲ ಅಂದ್ರೆ ಮುಗೀತಿಗೆ ಶಾಂತಿ. ಹೌದು.
ಹೋದ್ ಮಣ್ಣಾಗ ಒತ್ತು ಬಿಡುದು ಮೂರು ಎರಡು ವರ್ಷ ತಾಸು ಮೂರು ತಾಸು.
ಇಟ್ಟ ಬಿಡುದ. ಭೂತ ಕಾಯಕ ಬಂದು ಬಳಗ ಕಾಯ ಜೀವದಕ್ಕಿಂತ ತೆಳಗ. ಹಾ ಮಲಿನ ಎಂಬುವ ಗರುಡ ಗದ್ದಲ ಭವಸಾಗರದಾಗ ಭವದ ಪಾಯ್ದೆ ಇಲ್ಲದ ಜೀವನ ಮುಕ್ತಗ ಇಲ್ಲ ಬಹುವೇದ ಜೀವ ಶಿವ ಐಕ ಸುತಿರ ಇಲ್ಲ ಸಕಾಣದಾಗ.
ಸಕನದಾಗ
ಏ ಕಾಯ ನಾಶ ಆಗುವ ಮುಂಚೆ ಜೀವ ಜಿಗದ ವಾದ ನೋಡ ಪೈದೆ ಮಿಕ್ಕಿ ಗೆಳತನ ಕಡಿಯುವುದು ಕೇಳ ಬಲ್ಲವಗ.
ಆಗಿ ಆಗ ಆಗ
ಹೌದು ಪೈದೆ ಮಿಕ್ಕಿ ಗೆಳತನ ಕಡಿಯುವುದು ಕೇಳ ಬಲ್ಲವಗ.
ಆಗಿ ಆಗ ಆಗ
ಹೇ ಭೂತ ತತ್ವಕ ಭೂಮಿ ಹವಾರ, ಗಾಳಿಗೆ ಗಾಳಿ ನೀರಿಗೆ ನೀರ. ಹಾ ಅಗ್ನಿ ತತ್ವ ಅಣಕೈತು ಅಗ್ನಿ ತತ್ವದ ಒಳಗ. ಆಕಾಶ ತತ್ವ ಹೋಗಿ ಸೇರ್ತಿ ನೋಡ ಬೈಲ ರೂಪದಾಗ. ಆತ್ಮಲಿಂಗ ಐಕ ಆದ ಮಾ ಪ್ರಕಾಶದಾಗ. ಏ ವಸಾಯ ಮಾಯೇನ ಹಳಿಯಮ ಬಂದು ಯಾರಿಗಂತ ಶಿಕ್ಷೆ ಕೊಟ್ಟ ಹೇಳ ಸಬದಾಗ.
ಆಗಿ ಆಗ ಆಗ
ಹೌದು, ಯಾರಿಗಂತ ಶಿಕ್ಷೆ ಕೊಟ್ಟ ಹೇಳ ಸಬದಾಗ.
ಹೇಳೋ ಸಬದಾಗ ಗೆ ಆಗ ಆಗ.
ಪರಮಾತ್ಮ ಯಾವಾಗ ಅಷ್ಟು ಆಶೀರ್ವಾದನ ಮಾಡ್ಯಾನು, ಅಷ್ಟು ತಾಕತ್ತು ಕೊಟ್ಟಾನ.
ಹೌದು
ಯಾರೇನ ತಪ್ಪು ಮಾಡ್ರ ಅವ್ರನ್ನ ಗುದ್ದಿ ಹೋಗುದು ತರುದು ಅವ ಯಮನ ಶಿಕ್ಷೆ ಕೊಟ್ಟ.
ಹೌದು ಯಮಾನ. ಹೌದಲ್ಲ? ಹೌದು.
ಹಾ, ಎಲ್ಲ ಏನದ?
ಖರೆ ನನಗೊಂದು ಸಂಶಯ ಕಾಣ್ತತಿದ್ರಾಗ ತಮ್ಮ, ಎಲ್ಲರಿಗೂ ಶಿಕ್ಷೆ ಕೊಡವ ಯಮ.
ಹೌದು ಹೌದು ಹೌದು.
ಹೌದಾ? ಯಮಗೆ ಯಾರು ಶಿಕ್ಷೆ ಕೊಟ್ರ?
ಹಾಂ ಹಾಂ, ಹಿಂಗೆ ಕೇಳ್ತೀರಾ?
ಹೌದು
ಯಮಗೆ ಶಿಕ್ಷೆ ಕೊಟ್ಟವ್ರು ಯಾರು?
ಹೌದು.
ಹಾಂ ಹಾಂ, ಬರ್ತಾವ.
ಬರಾಬರಿ ಐತ್ಲ.
ಅಂದ್ರ ಯಮ ಎಲ್ಲರಿಗೂ ಶಿಕ್ಷೆ ಕೊಡ್ತಾನೆ ಈ ಮಾನವ ಜನ್ಮಕ್ಕೆ.
ಹೌದು ಹೌದು.
ಹೌದಾ?
ಹಾಂ ಹಾಂ,
ಈ ಮಾನವ ಜನ್ಮ ಕೊಟ್ಟು ಬಂದದ್ದು ಯಮನ ಶಿಕ್ಷೆ ಕೊಡ್ತಾನೆ, ಜಗತ್ತ ಸಾರ್ತೈತಿ.
ಹೌದು ಹೌದು.
ಯಮಗೆ ಯಾರು ಶಿಕ್ಷೆ ಕೊಟ್ಟಾರ ನೋಡುನು.
ಹಾಂ, ಬಂದು ಹೇಳ್ತಾವ ತಮ್ಮ.
ಬದನಾಥ ಮಾಸ್ತರ್ ಭಾಳ ಶಾನೆ ಅದಾನ, ರಾಂಪುರ್ ಮಾಸ್ತರ್.
ಹಾಂ ಹಾಂ ಹಾಂ, ಹೌದು ಹೌದು.
ಅವ ಏನು ಹೇಳ್ತಾನ ನೋಡುನು.
ಹಾಂ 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 ಹಾಂ,
ಅಂದ್ರ ಯಮ ಎಲ್ಲರಿಗೂ ಶಿಕ್ಷೆ ಕೊಟ್ಟಾನು, ಯಮಗೆ ಯಾರು ಶಿಕ್ಷೆ ಕೊಟ್ಟಾರ?
ಯಾರ್ಯಾರು ಕೊಟ್ಟಾರ, ಎಷ್ಟು ಮಂದಿ ಕೊಟ್ಟಾರ ನೋಡುನು.
ಹೌದು ನೋಡೋಣ ಏನು ಹೇಳ್ತಾನ ಅದಕ್ಕೆ.
ಅವನ ಹೆಸರು ಅದೈತಿ, ಹೇಳ್ತಾನ.
ಹಾಂ ಹಾಂ, ನೀತಿವಂತರಾಗಿ ನಡೀರಂತ ಮಂದಿಗೆ ಹೇಳುತ್ತಾ ಮಂದಿಗೆ ಹೇಳು.
ಹೇಳೋತಾ ಹೇಳೋತಾ ಹೇಳೋತಾ
ನಿಮ್ಮ ಆಗಲಾಗ ಕಪ್ಪಿ ಬಿದ್ದಿತ್ತ ಕಪ್ಪಿ ಬಿದ್ದಿ
ಬೇತಾಗಿಯ ಗಿಯ ಗಿಯ
ನಿಂದ ನೀನ ತಿಳಿ ಮೊದಲ ಲಾಭ ನಿನಗ ಸಿಕ್ಕೇತ
ಸೇಕೆ ತಾ ಸೇಕೆ ತಾ ಸೇಕೆ ತಾ
ಇಲ್ಲದಿದ್ದರ ಉಕ್ಕಿ ಮೇಕೆ.
ಕೆ ತಾ ಗಿಯ ಗಿಯ ಗಿಯ
ಅಂದೆವಾಡಿ ಕವಿಗಳ ತ್ರಿಕಾಲ ಸೇವೆ ಮಾಡು,
ಮಾಡೋತಾ ಮಾಡೋತಾ ಮಾಡೋತಾ
ಮಾಡಿದರ ನಿನ್ನ ಜನ್ಮ ಸ್ವಾರ್ಥ.
ಸ್ವಾರ್ಥ ಗಿಯ ಗಿಯ ಗಿಯ
ಹೇ ಪರಮಗುರು ಮಲ್ಲೇಶಾನ ತರುಣ ಸನ್ನಿಧಾನ ಸವನ, ಹಾ ತರುಣಗೈ ವಿಷ ಜ್ಞಾನ ಮಾಡಿ ಮುಕ್ತಿ ಸಾಧನ. ಎಂಥ ಮಾರ್ಗ ಹಿಡಿರಿ ಯಾವ ರೀತಿಲಿ ಇಲ್ಲೋ ಬಾದಾನ, ಮರುವಿನ ಪದರ ಹರಿದು ಬ್ರಹ್ಮ ವಸ್ತು ಮಾಡರಿ ಶೋಭನ.
ಎಲ್ಲೋ ಬಾದಾನ ಮಾಡರಿ ಶೋಧನ
ಆ ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡ್ಕಿ ಇಲ್ಲ, ನೀನೇ ನಿನ್ನ ತಿಳಿಲ ಹುಡುಗಿ ಯಾರು ಹೇಳ್ತಾನ.
ಆಗೆ ಆಗ ಆಗೆ ಆಗ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಹಾ ಹಾ
ಬಾರಮ್ಮ ಸಾಗಿ.
ಹಾಂ ಹಾಂ ಬಾರಮ್ಮ ಮತ್ತು ಭಾಗ್ಯ ಅಂತ.
ಯಾರಿಗೆ ಭಾಗ್ಯ ಕೊಟ್ಟಾಳ?
ಹಾಂ ಹಾಂ ಹೌದು
ಹ್ಮ್ ಇಂಥವ್ರಿಗೆ ಒಬ್ರಿಗಾರ ಭಾಗ್ಯ ಕೊಟ್ಟದ್ ಬೇಕಲ್ಲ ಅಂತ ಬಂದು ಕೊಟ್ಟದ ಅಂತೇಳಿ.
ಹೌದು ಹೌದು.
ನನಗೂ ನಿನಗ ಬ್ಯಾಡ ಮತ್ತ ದೇವ್ ದೇವತಾರ ಒಳಗಿನ ಸುದ್ದಿ ಹೇಳ್ಕತ್ತ ನಿನ್ನ.
ಹಾಂ ಹಾಂ ಹೌದು ಹೌದು.
ಹೌದಲ್ಲ?
ಹಾಂ ಹಾಂ
ನಿಮ್ಮ ದೇವತೆ ಬಂತ ಐತ್ರಿಗೆ ಇಂಥವ್ರು ಕೊಟ್ಟಾಳ ಭಾಗ್ಯ ಅಂತ ಒಬ್ಬಕ್ಕಿಗಾರ ಬೇಕಲ್ಲ.
ಹೇಳ.
ಹೌದಲ್ಲ?
ಹೌದು.
ಅದು ಹೋಗೋದಕ್ಕ ನೀವು ಹಾಡೋರು ಮೂರು ಮಂದಿ ನಿಮಗೆ ಯಾವಾಗ ಯಾರು ಕೊಟ್ಟಾಳ ನೋಡಿ ಹೇಳ್ರಲ್ಲ.
ಹಾಂ ಹಾಂ ಹೌದು ಹೌದು.
ಹಾಂ ಹಾಂ ಏನು ಕೇಳ್ತ ಹುಡುಗಿ?
ಹಾಂ ಹಾಂ ಏನು ಕೇಳ್ದತ್ತಿ?
ಗಣಪತಿ ಸ್ತೋತ್ರ ಮಾಡಿರಲ್ಲ ನೀವು.
ಹಾಂ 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 ಹೌದು.
ಹಾಂ ಒಂದ ಕೇಳುದಂತ, ಭಾಳ ಕೇಳಂಗಿಲ್ಲ ಅಂತ. ಆ ಪದ್ಯದಾಗ ಸೆಕ್ಯಾಗ ಮಾತಾಡೋಲ್ಲ ಕೇಳಂಗ ಅಲ್ಲದ, ಇದನ್ನೊಂದ ಕೇಳಾಕಂತ.
ಹಾಂ ಹಾಂ ಹೌದು.
ಗಣಪತಿ ಅವ್ರ ಮಗನೋ ಅಪ್ಪನ ಮಗನೋ?
ಏ ನಾವು ಅಪ್ಪನ ಮಗ ಅಣ್ಣವ್ರ. ನಿಮ್ಮ ಅವ್ವ ಮಾಡಿದ ಮಂಗಳಮೂರ್ತಿ ಅದು ಹೋತದ.
ಹಾ ಹಾ
ನಿಮ್ಮ ಅವ್ವ ಮಾಡಿದ ಮಂಗಳಮೂರ್ತಿ ಹೋತದು.
ಹೋತದ.
ಅದನ್ನು ಸಂಹಾರ ಮಾಡಿ ನಮ್ಮ ಅಪ್ಪ ಅದಕ್ಕೆ ಅದು ಆನಿದ ಆನಿ ಸಲ ಶಿರ ತಂದ ಕೆಲ ಹಸಿದಾಗ ಆಮೇಲೆ ಗಣಪ ಆಗ್ಯಾನ.
ಆನಿ ಆನಿ ಶರತ್ನ ಆನಿ. ಹಾ ಹಾ
ನೀ ಏನು ಕೇಳಿದಿ ಗಣಪ ಅವನ ಮಗನ ಅಪ್ಪನ ಮಗ ಕೇಳಿ ಇಷ್ಟ.
ನಮ್ಮ ನಮ್ಮ ಅಪ್ಪನ ಮಗ, ನಮ್ಮ ಅಪ್ಪನ ಮಗ, ನಮ್ಮ ಅಪ್ಪನ ಮಗಂದ ಸ್ತೋತ್ರ ಮಾಡಿವ್ ನಾವು.
ಹೌದು ನಮ್ಮ ಅಪ್ಪನ. ಹೌದು.
ನಿಮ್ಮ ಅಪ್ಪನ ಮಗನ ಆದ್ರ ತಿಥಿ ಯಾವ್ದು, ನಕ್ಷತ್ರ ಯಾವ್ದು, ವಾರ ಯಾವ್ದಂತ. ಹ್ಞೂ ನಾ ಚತುರ್ದಶಿ ದಿವಸ ಬರ್ತಾನ ನೋಡ, ಆ ಗಣಪನ ಸುದ್ದಿ ನೀ ಕೇಳಾಕತ್ತಿ.
ಹಾಂ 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 ಹಾಂ
ನಾವು ಅದನ್ನ ಹೇಳಿಲ್ಲ. ಹಾ ಪಾರ್ವತಿ ಪರಮೇಶ್ವರ ಲಗ್ನದಾಗ ಒಬ್ಬ ಗಣಪ ಕೂತಿದ್ದ, ಆ ಗಣಪನ ಸುದ್ದಿ ಆದಿ ನಾವು ಸ್ತೋತ್ರ ಮಾಡಿವ.
ಹಾಂ ಹಾಂ ಹೌದು ಹೌದು.
ನೀ ಹೇಳಾಕತ್ತಿಲ್ಲ, ನಾಳೆ ಬರ್ತಲ್ಲ ಮಣ್ಣಿನ ಗಣಪ, ಐದು ದಿನ ಕೊಂಡು ಶಾರನೇ ದಿವ್ಸ ಹೋಗ್ತಾರ, ಅದನ್ನ ಕೇಳಾಕತ್ತೈತಿ ಅದು.
ಹಾಂ ಹಾಂ ಹೌದು. ಅಯ್ಯ ಇದೇನು ಹಂಗೆ ಕೇಳೋದು?
ಅದು ಕರೇನ ಗಣಪನ ತರ್ಬೇಕಾರ ನಿಮ್ಮ ಅಪ್ಪ ಅಂತ ನಿಷ್ಠುರ ಇದ್ದವ, ದೊಡ್ಡವ, ಜಗತ್ಕ ಬೇಕಾದವ, ಹೆಣ್ಣರ್ ಬೇಗ ಯಾಕೆ ಬರ್ತಾನ, ಏನ್ ಕಾರಣಕ್ಕೆ ತರ್ತಾರ?
ಹಾಂ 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 ನೋಡು, ನೀನು ಏನು ಮಾಡಿದ್ದಿ? ಮೈಯಾಗಿನ ಮನ ತೆಗೆದ ಮಂಗಳಮೂರ್ತಿನ ಮಾಡಿದ್ದಿ.
ಹೌದು.
ಹೌದಾ?
ಹೌದು.
ಲೋಕ ಸಂಚಾರ ಮಾಡಿ ಪರಮಾತ್ಮ ಬಂದ. ಪರಮಾತ್ಮ ನಾವೊಂದು ಗೊಂಬೆ ತಯಾರು ಮಾಡೀನಿ, ಜೀವ ತುಂಬ ಪವರ್ ನನ್ನಲ್ಲಿ ಇಲ್ಲ.
ಹೌದು.
ಜೀವಕ ತುಂಬ ಅಂತ ಉಡಿ ಹೊಡಿ ಬೇಡ್ಕೊಂಡಾಗ ತುಂಬಿನಂತ ತುಂಬಿ ಹೋ ತುಂಬಿಲ್ ಹೋಗಂದವ.
ಹೌದು.
ಜೀವಕ ತುಂಬಿದ ಜೀವಕ ತುಂಬಿ ಕರೆ ಮಾಡಿದ.
ಏನ್ ಮಾಡಿದ?
ಲೋಕ ಸಂಚಾರ ಮಾಡಾಕ ಪರಮಾತ್ಮ ಹೋದ.
ಹೊಳ್ಳಿ
ಅವ ಲೋಕ ಸಂಚಾರ ಮಾಡಿ ಬರಗೋರ್ದ ಈ ಮಂಗಳಮೂರ್ತಿನ ಏನ್ ಮಾಡಿದ್ವಿ ಪಾರ್ವತಿ?
ಏನ್ ಮಾಡಿದ್ಲು?
ನೋಡು, ನಾನು ಒಳಗೆ ಜಾಗ ಕುಂದಿರ್ತೇನೆ.
ಹೌದು.
ಹಾ ಬಾಗಲ್ಲ ಕುಂದ್ರು, ಯಾರು ಒಳಗೆ ಬಂದ್ರು ಬಿಡಬೇಡ ಅಂತ ನಾವು ಕರಾರು ಮಾಡಿ ಕುಂದ್ರಿಸಿದ್ರಲ್ಲ
ಹಾ
ಬಾಗ್ಲ ಕಾಯಕ.
ಬಾಗಲ ಕಾಯಾಕ.
ಹೌದು, ಮಂಗಳಮೂರ್ತಿಗೆ.
ಅದು ಇವ್ರ ಅವನ ಮಗ ಅದ.
ಹೌದು.
ಹೌದಾ?
ಹೌದು.
ಅವ ಲೋಕ ಸಂಚಾರ ಮಾಡಿ ನಮ್ಮ ಪರಮಾತ್ಮ ಬಂದ.
ಹಾ
ಅವ ಒಳಗೆ ಹೋಗಾಕ ಒಳಗೆ ಬಿಡ್ಲಿಲ್ಲ ಇವ.
ಏನ್ ಮಾಡಿದ?
ನಮ್ಮ ಅವ್ವ ಒಳಗೆ ಜಾಗ ಕುಂತಾಳು, ನಾ ಒಳಗೆ ಬಿಡುದಿಲ್ಲ ಅಂದವ.
ಹೌದು, ಆಜ್ಞೆ ಮಾಡ್ಯಾಳು.
ಏ ನಿಮ್ಮ ಅವ್ವ ನಾನು ಹೇಳ್ತೀನಿ, ನನ್ನ ಮಗ ಒಳಗೆ ಹೋಗ್ಕೊಂಡು ಬಿಡ ಅಂತಂದ.
ಹೌದು, ಪರಮಾತ್ಮ ಹೇಳ್ತಾನ, ಕೇಳಿಲ್ಲ.
ಯಾವತ್ ನಾ ಕೇಳಿಲ್ಲ. ಎಷ್ಟೋ ದಿವ್ಸ ಬಿರ್ಸ್ ಮಾತಾಡ್ದ, ಬಿರ್ಸ್ ಮಾತಾಡಿ ಲಾಸ್ಟಿಗ ತಂದೆ ಮಗಗೆ ಬಿರ್ಸ್ ಮಾತಾಡಿಬಿಟ್ಟ, ಕೈಯ ತಿರುಸಲಿತ್ತು ಶಿರ್ ಸವಾರ ಮಾಡಿಬಿಟ್ಟ.
ಹೌದು.
ಇದು ಜಾಕ ಮಾಡಿ ಬಂತ್ರಿ ಇದು ಪಾರ್ವತಿ ಅವ್ರದ್ದು.
ಹೌದು.
ಜಾಕ ಮಾಡುವ ಪಾರ್ವತಿ ಬಂದು ಒಂದು ಇರುದು ಒಂದು ನನ್ನ ಮಗನ ಕೊಂದಿನಿ, ನನ್ನ ಮಗ ಬೇಕಂತ ಹಠ ಮಾಡಿದಳ.
ಹೌದು.
ಹಠ ಮಾಡಿದಾಗ ಹಾ.
ಹಠ ಮಾಡಿ ಕಾಲು ಬಿದ್ದು ಒಳ್ಳೆ ಹಾ ಹಾ.
ಮತ್ತ ಕೈಯಾಗಿದ್ದ ಸೇವಕರು ಹೇಳಿದ, ಉತ್ತರ ದಿಕ್ಕಿಗೆ ಹೋರಿ ರಂಕಳಕೆರೆಯಾಗ ಆಣಿ ಮಲ್ಕೊಂಡೈತಿ, ಆಣಿ ಶಿರಾ ತಂದಿದ್ದು ಕಚ್ರಿ ಮಾತಾಡ್ದತ್ತ ಅಂತಂದ.
ಹೌದು.
ಅದಕ್ಕೆ ಆಮೇಲೆ ಗಣಪ ಅಂತ ಹೆಸರು ಬಂತು. ಅದಕ್ಕೆ ಭಗವಂತ ಆಶೀರ್ವಾದ ಮಾಡಿದ.
ಹೌದು.
ಅರವತ್ನಾಲ್ಕು ಕಲಿಯಕನಿ ಕಲಿಯಕನಿ ಅಧಿಪತಿ ಆಗು ಅಂತೇಳಿ.
ಹೌದು.
ನೀ ಮೊದಲು ಮಂಗಳಮೂರ್ತಿನ ಮಾಡಿದ್ಲ ಬಸಲ ಕಾಯಕ.
ಹೋತದ. ಹೌದು.
ಮತ್ತಿದು ಅರವತ್ನಾಲ್ಕು ಬ ಕಲಿಯಕ ಅಧಿಪತಿ ಅಂದ್ರೆ ಅವ ಶ್ರೇಷ್ಠ, ಓ ನಿನ್ನ ಮಗ ಶ್ರೇಷ್ಠ ಮಂಗಳಮೂರ್ತಿ ಬಸಲ ಕಾಯ.
ಅರವತ್ನಾಲ್ಕು ಕಲೆಗೆ ವಿದ್ಯಾಕ ಅಧಿಕಾರ ಆಗ್ಯಲ್ಲ, ಅವ ಶ್ರೇಷ್ಠ.
ಹಾ. ಹಾ ಹಾ.
ಯಾರೋ ಭಜನಾದವ್ರಾಗ್ಲಿ, ಇನ್ನು ಡೊಳ್ಳಿನವ್ರಾಗ್ಲಿ, ಯಾವ್ದೋ ಕಲದವ್ರು ಇರ್ಲಿ, ನಾಟಕದವ್ರಾಗ್ಲಿ, ಯಾರೋ ಅವ್ನು ನಾಮ ಸ್ಮರಣೆ ಏನ್ ಮಾಡ್ಕೊಂಡು ನಾಟಕ ಆಡ್ತಾರಲ್ಲ, ಅದ್ರ ಸಂಬಂಧ ಅರ್ನ ಅರವತ್ನಾಲ್ಕು ಕಲೆಕ್ ವಿದ್ಯೆ ಅಧಿಪತಿ ಆಗ್ಯ ನಾವು ಗಣಪ.
ಯಾವ್ದ ಕಲಾ ಇರ್ಲಿ, ಹೌದೌದು. ಹಾ. ಹೌದೌದು. ಹಾ ಹಾ.